ಎಲ್ಲರಿಗೂ ನಮಸ್ಕಾರಗಳು. Matu with Malini ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ಪ್ರೊಫೆಸರ್ ಸುತ್ತೂರು ಎಸ್ ಮಾಲಿನಿ, ಅಧ್ಯಕ್ಷರು, ಜೆನೆಟಿಕ್ಸ್ ಮತ್ತು ಜಿನೋಮಿಕ್ಸ್ ಅಧ್ಯಯನ ವಿಭಾಗ, ಮೈಸೂರು ವಿಶ್ವವಿದ್ಯಾನಿಲಯ. ಪ್ರತಿಯೊಬ್ಬರಿಗೂ ತುಂಬ ವರ್ಷಗಳ ಕಾಲ ಬದುಕಬೇಕು ಅಂತ ಆಸೆ. ದೀರ್ಘಾಯುಷ್ಯನ್ನು ಹೊಂದುವುದು ಹೇಗೆ ಎನ್ನುವುದರ ಬಗ್ಗೆ ಸಂಶೋಧನೆಗಳು ಮಾನವ ಯಾವಾಗ ಭೂಮಿಯ ಮೇಲೆ ಬಂದ, ಅಂದರೆ ಮಾನವನ ವಿಕಾಸದ ಹಂತದಲ್ಲಿ ಅವನ ಮೆದುಳು ಯಾವಾಗ ಬೆಳವಣಿಗೆಯಾಯಿತು, ಅಲ್ಲಿಂದ ಇಲ್ಲಿಯವರೆಗೂ ದೀರ್ಘಾಯುಷ್ಯವನ್ನು ಪಡೆಯುವುದು ಹೇಗೆ, ಬಹಳಷ್ಟು ಕಾಲ ಅಂದರೆ ನನಗೆ ಸಾವೇ ಇಲ್ಲದಂತೆ ವರಗಳನ್ನು ಕೊಡು ಅಂತ ಹೇಳಿ ನಾವು ಪುರಾಣಗಳಲ್ಲಿ ಕೇಳಿದ್ದೀವಿ. ಪ್ರತಿಯೊಬ್ಬ ರಾಕ್ಷಸನು ಅವನು ಏನು ಮಾಡ್ತಾನೆ, ದೇವರುಗಳನ್ನು ಪ್ರಾರ್ಥನೆ ಮಾಡಿ ಶಿವನನ್ನಾಗ್ಬೋದು, ವಿಷ್ಣುವನ್ನಾಗ್ಬೋದು, ಬ್ರಹ್ಮನನ್ನಾಗ್ಬೋದು ಪೂಜೆ ಮಾಡಿ ತಪಸ್ಸನ್ನು ಮಾಡಿ ತನಗೆ ಸಾವೇ ಮರಣವೇ ಇಲ್ಲದಂತೆ ವರವನ್ನು ಕೊಡು ಅಂತ ಹೇಳಿರೋದನ್ನು ನಾವು ಕೇಳಿದ್ದೀವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ಮತ್ತು ಎಲ್ಲ ನಾವು ಸನ್ಯಾಸಿಗಳು ಅಂತ ಏನಂತೀವಿ, ಋಷಿಮುನಿಗಳು ಸಹ ದೀರ್ಘಾಯುಷ್ಯನ ಹೊಂದಿದ್ರು ಅಂತಲೂ ಕೇಳ್ತೀವಿ. ಇತ್ತೀಚಿನ ದಿನದಲ್ಲಿ ನಮಗೆಲ್ಲ ಗೊತ್ತಿರೋ ಹಾಗೆ ಹಿಮಾಲಯದಲ್ಲಿ ವಾಸಿಸುವಂತಹ ಬಹಳಷ್ಟು ಸಾಧಕರು, ಋಷಿಮುನಿಗಳು 200-300 ವರ್ಷಗಳ ಕಾಲ ಬದುಕಿದ್ರು, 600 ವರ್ಷಗಳ ಕಾಲ ಬದುಕಿದ್ರು ಅಂತ ಹೇಳ್ತಾರೆ. ಅದು ದಂತಕಥೆ ಅಂತ ಅನಿಸ್ಬೋದು. ಆದರೆ ಅವರ ಆಯಸ್ಸು ನಮ್ಮ ಒಂದು ಜನಸಾಮಾನ್ಯರಿಗಿನ್ನ ಹೆಚ್ಚಿನ ಕಾಲ ಇತ್ತು, ಹೆಚ್ಚಿನ ಕಾಲ ಬದುಕಿದ್ರು. 100 ವರ್ಷದ ಮೇಲೆ ಶತಾಯುಷಿಗಳಾಗಿದ್ದರು ಅಥವಾ 150 ವರ್ಷಗಳ ಕಾಲ ಬದುಕಿದ್ರು. ಮತ್ತು 150 ಅಥವಾ 100 ವರ್ಷ ಆಗಿದೆ ಅನ್ನುವ ಯಾವುದೇ ರೀತಿಯ ಚಿಹ್ನೆಗಳು ಅವ್ರಿಗೆ ಇರ್ತಾ ಇರಲಿಲ್ಲ. ಅಂದರೆ ವಯಸ್ಸಿನ ಒಂದು ವಯಸ್ಸಾಗಿದೆ ಅಂತ ನಮಗೇನು ಒಂದು ಗೊತ್ತಾಗುತ್ತೆ ಭೌತಿಕವಾಗಿ, ಅಂತಹ ಯಾವುದೇ ಚಿಹ್ನೆಗಳು ಅವರಲ್ಲಿ ಇರ್ತಾ ಇರಲಿಲ್ಲ. ಅಷ್ಟು ಚೆನ್ನಾಗಿರ್ತಿದ್ರು ಅಂತ ನಾವೆಲ್ಲ ಕೇಳಿದ್ದೀವಿ, ಓದಿದ್ದೀವಿ. ಮತ್ತು ಕೆಲವೊಂದು ಪ್ರಸಂಗಗಳಲ್ಲೂ ಸಹ ನಮಗೆ ಅನಿಸ್ಬಹುದು ಅವರೆಲ್ಲ ದೀರ್ಘಾಯುಷ್ಯನ ಹೊಂದಿದ್ರು ಅಂತ. ಹಾಗಾದರೆ ದೀರ್ಘಾಯುಷ್ಯ ಹೊಂದಬೇಕಾದರೆ ಯಾವುದ್ಯಾವುದು ಬಹಳ ಮುಖ್ಯ ಅಂತ ನಾವು ನೋಡೋದಾದರೆ, ಮೊದಲನೇದಾಗಿ ಎಲ್ಲ ಸಂಶೋಧನೆಗಳು ಹೇಳ್ತಿರೋದು ಅದು ಬೇರೆ ಬೇರೆ ಒಂದು ಪ್ರಾಣಿಗಳ ಮೇಲೆ ನಡೆಸಿರೋಂಥದ್ದು. ಸಿ ಎಲಿಗೆನ್ಸ್ ಅಂತ ಒಂದು ಮಾಡೆಲ್ ಆರ್ಗ್ಯಾನಿಸಮ್ ಇದೆ, ಒಂದು ವರ್ಮ್, ಅದು ಹುಳ, ಅದರ ಮೇಲೆ ಸಂಶೋಧನೆ ನಡೆಸಿದ್ದಾರೆ. ಡ್ರೋಸೋಫಿಲಾ ಅನ್ನುವ ಹಣ್ಣಿನ ನೊಣದ ಮೇಲೆ ನಡೆಸಿದ್ದಾರೆ, ಆಮೇಲೆ ಇಲಿಗಳ ಮೇಲೆ ನಡೆಸಿದ್ದಾರೆ, ಮತ್ತು ಕೆಲವೊಂದು ವಾಲಂಟಿಯರ್ಸ್ ಮನುಷ್ಯರ ಮೇಲೂ. ಒಟ್ಟಾರೆ ಎಲ್ಲ ಒಂದು ನಾವು ಮಾಡೆಲ್ ಆರ್ಗ್ಯಾನಿಸಮ್ಸ್ ಅಂತ ಏನು ಹೇಳ್ತೀವಿ, ಇವುಗಳ ಮೇಲೆ ನಡೆಸಿದ ಸಂಶೋಧನೆಯಿಂದ ತಿಳಿದು ಬಂದಿರುವ ವಿಚಾರ ಏನಂದರೆ, ಯಾವ ಜೀವಿ ಕಡಿಮೆ ಆಹಾರವನ್ನು ಸೇವನೆ ಮಾಡುತ್ತೆ ಅಂತಹ ಜೀವಿ ಹೆಚ್ಚು ಕಾಲ ಬದುಕುತ್ತೆ, ಅದು ದೀರ್ಘಾಯುಷ್ಯವನ್ನು ಹೊಂದುತ್ತೆ, ಅದರ ಆಯುಷ್ಯನ ವರ್ಧನೆಯಾಗುತ್ತೆ ಅಂತ ವಿಜ್ಞಾನಿಗಳು ಬಹಳ ನಿಖರವಾಗಿ ಅದನ್ನು ಬೇಕಾದಷ್ಟು ಸೈಂಟಿಫಿಕ್ ಎವಿಡೆನ್ಸ್ ಅಂತ ನಾವೇನು ಹೇಳ್ತೀವಿ, ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಅದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ, ಅದನ್ನು ಸ್ಪಷ್ಟಪಡಿಸಿದ್ದಾರೆ. ಹಾಗೇ ಆಗುತ್ತೆ ಅನ್ನೋದಕ್ಕೆ ಬೇಕಾದಷ್ಟು ನಮಗೆ ಕುರುಹುಗಳು ಅಥವಾ ಪ್ರೂಫ್ ಅಂತ ಏನಿದೆ, ಸೈಂಟಿಫಿಕ್ ಎವಿಡೆನ್ಸ್ ಅಂತ ಅಂತೀವಲ್ಲ, ಅದು ಸಂಶೋಧನೆಗಳಿಂದ ನಮಗೆ ತಿಳಿದು ಬಂದಿದೆ. ಹಾಗಾಗಿ ಮೊದಲನೇದಾಗಿ ಯಾರು ಕಡಿಮೆ ಆಹಾರವನ್ನು ಸೇವನೆ ಮಾಡ್ತಾರೆ ಅವರು ಹೆಚ್ಚು ದೀರ್ಘಕಾಲ ಬದುಕುತ್ತಾರೆ, ಅವರು ದೀರ್ಘಾಯುಷ್ಯನ ಹೊಂದಿರ್ತಾರೆ ಅಂತ ಆ ವಿಜ್ಞಾನಿಗಳ ಪ್ರಕಾರ ಅದು ಪ್ರೂವ್ ಆಗಿದೆ. ಅದನ್ನು ನಮ್ಮ ಋಷಿಮುನಿಗಳಿಗೆ ಹೋಲಿಸಿದ್ರೆ ಅವರು ಸಹ ಕಡಿಮೆ ಆಹಾರವನ್ನು ಸೇವನೆ ಮಾಡ್ತಿದ್ರು, ಅವರ ದೇಹ ಕೃಶ ಆಗಿರ್ತಿತ್ತು, ಸದಾಕಾಲ ಭಗವಂತನ ಕುರಿತು ಚಿಂತನೆ ಮಾಡ್ತಾಯಿದ್ರು, ಧ್ಯಾನ ಮಾಡ್ತಾಯಿದ್ರು, ಯೋಗ ಮಾಡ್ತಾಯಿದ್ರು ಅಂತ ನಾವು ಕೇಳ್ತೀವಿ. ಇಲ್ಲಿ ಯಾವ ರೀತಿ ಎಷ್ಟು ಆಹಾರ ಅಂತಂದರೆ ದಿನಕ್ಕೆ ಎರಡೇ ಹೊತ್ತು ಊಟ ಮಾಡಬೇಕು. ಒಂದು ಊಟಕ್ಕೂ ಮತ್ತೊಂದು ಊಟಕ್ಕೂ ಸುಮಾರು 10ರಿಂದ 12 ಗಂಟೆಗಳ ಅವಧಿಯ ಒಂದು ಡಿಫ್ರೆನ್ಸ್ ಇರಬೇಕು ಅಂತ ಹೇಳ್ತಾರೆ. ಅಂದರೆ ಒಂದು ಊಟ ನಾನು ಯಾವುದೋ ಒಂದು ಆಹಾರ ಬೆಳಗ್ಗೆ ಸೇವನೆ ಮಾಡಿದ್ರೆ ನನ್ನ ಇನ್ನೊಂದು ಆಹಾರ ಸೇವನೆಗೆ 10ರಿಂದ 12 ಗಂಟೆಗಳ ಒಂದು ಗ್ಯಾಪ್ ನಾನು ಯಾವಾಗ ಕೊಡ್ತೀನಿ, ಅಂತಹ ವ್ಯಕ್ತಿಗಳು ಎಲ್ಲ ರೀತಿಯ ಸಂಪೂರ್ಣ ಆರೋಗ್ಯ ಅಂತ ಅನ್ಬೋದು, ಪರಿಪೂರ್ಣ ಆರೋಗ್ಯ, ಪರಿಪೂರ್ಣ ಸ್ವಾಸ್ಥ್ಯ ಅಂತ ನಾವೇನು ಹೇಳ್ತೀವಿ, ಹೋಲಿಸ್ಟಿಕ್ ಹೆಲ್ತ್, ಅದನ್ನು ಹೊಂದಿರ್ತಾರೆ. ಅವರ ದೈಹಿಕ ಆರೋಗ್ಯ ಆಗ್ಬೋದು, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಲೈಂಗಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ, ಸಂಪೂರ್ಣ ಆರೋಗ್ಯವನ್ನು ಅವರು ಹೊಂದಿರ್ತಾರೆ. ಇನ್ನು ನಾವು ಸೇವಿಸುವ ಆಹಾರದಲ್ಲಿ ಅದು ಡೆನ್ಸ್, ಹೆಚ್ಚಾಗಿ ಕ್ಯಾಲೋರಿ ಇರೋಂಥದ್ದನ್ನು ಆದಷ್ಟು 10 to 12% ಈ ಕ್ಯಾಲೋರಿನ ಕಡಿಮೆ ಮಾಡ್ಕೋಬೇಕು ಅಂತ. ಅಂದರೆ ಈಗ ನಾನು ಆಹಾರ ಸೇವನೆ ಮಾಡ್ತೀನಿ, ಅತಿಯಾಗಿ ಇರುವಂಥ ಕೊಬ್ಬಾಗಲಿ ಅಥವಾ ತುಂಬ ಡೆನ್ಸ್ ಅಂತ ನಾವು ಏನು ಹೇಳ್ತೀವಿ, ಹೆಚ್ಚು ಸಾಂದ್ರತೆಯ ಉಳ್ಳಂಥ ಆಹಾರಗಳನ್ನು ಸೇವನೆ ಮಾಡೋದನ್ನು ಕಡಿಮೆ ಒಂಥರ. ಅಂದರೆ ಇಲ್ಲಿ ಸಾಂದ್ರತೆ ಕಡಿಮೆ ಅಂತಂದರೆ, ಕಡಿಮೆ ಡೆನ್ಸ್ ಅಂತಂದರೆ ಸಾಮಾನ್ಯವಾಗಿ ಸಸ್ಯಾಹಾರ ಅಂತ ಹೇಳ್ಬಹುದು. ಅದರಲ್ಲಿ ಹಣ್ಣುಗಳಿರುತ್ತೆ, ಸೊಪ್ಪು, ತರಕಾರಿ, ಮೊಳಕೆ ಕಾಳುಗಳು, ಮಜ್ಜಿಗೆ, ಉಪ್ಪಿನಕಾಯಿ, ಈ ಥರದ್ದು. ಅಂದರೆ ಲೈಟ್ ಅಂತ ನಾವೇನಂತೀವಿ ಡಯಟ್ ಅಂಥದನ್ನು ಸೇವನೆ ಮಾಡುವಂತಹ ವ್ಯಕ್ತಿ ಹೆಚ್ಚು ಕಾಲ ಬದುಕುತ್ತಾನೆ. ಏಕೆ ಅಂತಂದರೆ ಈ ಒಂದು ಸಸ್ಯಾಹಾರಕ್ಕೂ ನಮ್ಮ ಕರುಳಿನಲ್ಲಿರುವ ಗಟ್ ಮೈಕ್ರೋಬ್ಸ್ ಅಥವಾ ಬ್ಯಾಕ್ಟೀರಿಯಾಗಳಿಗೂ ಒಂದು ಅವಿನಾಭಾವ ಸಂಬಂಧ ಇದೆ. ನಾವು ಸೇವಿಸುವ ಆಹಾರದ ಮೇಲೆ ಈ ಬ್ಯಾಕ್ಟೀರಿಯಾಗಳು ನಮ್ಮ ಕರುಳಿನಲ್ಲಿ ಇರುತ್ತೆ. ಈ ಬ್ಯಾಕ್ಟೀರಿಯಾಗಳು ಇಡೀ ನಮ್ಮ ದೇಹವನ್ನು ನಿಯಂತ್ರಣ ಮಾಡುತ್ತೆ. ನಮ್ಮ ಮೂಡಾಗಿರ್ಬೋದು, ನಮ್ಮ ದೇಹದ ಬೇರೆ ಬೇರೆ ಆರ್ಗನ್ಗಳು ಏನಿದೆ ಅವುಗಳ ಆರೋಗ್ಯ ಆಗಿರ್ಬೋದು, ಎಲ್ಲದನ್ನು ನಿಯಂತ್ರಿಸುವ ಶಕ್ತಿ, ಅಂದರೆ ದೈಹಿಕ ಮಾನಸಿಕ ಆರೋಗ್ಯವನ್ನು ಕಂಟ್ರೋಲ್ ಅಥವಾ ನಿಯಂತ್ರಿಸುವ ಶಕ್ತಿ ಈ ಬ್ಯಾಕ್ಟೀರಿಯಾ, ಬೈಫಿಡೋ ಬ್ಯಾಕ್ಟೀರಿಯಾ ಆಗ್ಬೋದು, ಲ್ಯಾಕ್ಟೋಬ್ಯಾಸಿಲಸ್ ಆಗ್ಬೋದು, ಇವುಗಳಿಗೆ ಇದೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ. ಹಾಗಾಗಿ ನಾವು ಸೇವಿಸುವ ಆಹಾರ ಹೆಚ್ಚು ಸಸ್ಯಾಹಾರ ಆಗಿರಬೇಕು. ಅಪರೂಪಕ್ಕೊಮ್ಮೆ ಮಾಂಸಾಹಾರ ಸೇವನೆ ತೊಂದರೆ ಇಲ್ಲ, ಆದರೆ ಸತತವಾಗಿ ಪ್ರತಿದಿನ ಬೆಳಗ್ಗೆ ಎದ್ದಾಗಲೂ ಮಾಂಸಾಹಾರ, ಮಧ್ಯಾಹ್ನನೂ ರಾತ್ರಿನೂ ಆ ಥರ ನಾವು ಮಾಡ್ತಾ ಬಂದರೆ ಏನಾಗುತ್ತೆ, ಅದು ನಮ್ಮ ಆಯುಸ್ಸನ್ನು ಕ್ಷೀಣಿಸುತ್ತಾ ಬರುತ್ತೆ ಅಂತ ವಿಜ್ಞಾನಿಗಳು ತಿಳಿಸಿದ್ದಾರೆ.
ಕಡಿಮೆ ಆಹಾರ ಸೇವನೆ ಮಾಡಿದಾಗ ಏನಾಗುತ್ತೆ ಅಂತ ನಾವು ನೋಡೋದಾದರೆ, ನಮ್ಮ ದೇಹದಲ್ಲಿ ಕೆಲವೊಂದು ಪಾತ್ವೆಗಳಿದೆ, ಮಾಲಿಕ್ಯುಲರ್ ಪಾತ್ವೆ ಅಂದರೆ ಕೆಮಿಕಲ್ ರಿಯಾಕ್ಷನ್. ನಾನು ಬಹಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ನಮ್ಮ ದೇಹದ ಒಳಗಿರೋದೆಲ್ಲದೂ ರಾಸಾಯನಿಕಗಳು, ಎಲ್ಲ ರಾಸಾಯನಿಕ ಪ್ರಕ್ರಿಯೆಗಳು ನಡೆಯುತ್ತೆ. ನಾವು ಊಟ ಮಾಡೋದೇ ಆಗಲಿ, ಅದರ ಜೀರ್ಣಾಂಗ ಆಗ್ಬೋದು, ಅಥವಾ ವಿಸರ್ಜನಾಂಗ ಆಗ್ಬೋದು, ಅಥವಾ ರಿಪ್ರೊಡಕ್ಷನ್ ಪ್ರಜನನ ಶಕ್ತಿಯಾಗಿರ್ಬೋದು, ಪ್ರತಿ ಒಂದೂ ರಾಸಾಯನಿಕ ಕ್ರಿಯೆಗಳು. ಈ ರಾಸಾಯನಿಕ ಕ್ರಿಯೆಗಳೇ ಹಲವಾರು ಪ್ರೋಟೀನ್ಗಳು, ಲಕ್ಷಾಂತರ ಪ್ರೋಟೀನ್ಗಳಿದೆ, ಕೋಟ್ಯಾಂತರ ಎನ್ಸೈಮ್ಸ್ಗಳಿದೆ. ಸುಮಾರು 3000 ರಾಸಾಯನಿಕ ಕ್ರಿಯೆಗಳು ಪ್ರತಿ ನಿಮಿಷನೂ ನಡೀತಾ ಇರುತ್ತೆ, ದೇಹದಲ್ಲಿ ನಡೀತಾನೇ ಇರುತ್ತೆ. ಆ ರಾಸಾಯನಿಕ ಕ್ರಿಯೆಗಳಿಂದಾಗಲೇ ನಾವು ಮನುಷ್ಯ ಬದುಕಿರ್ತಾನೆ, ಅವನ ಎಲ್ಲ ದೇಹದ ಎಲ್ಲ ಅಂಗಾಂಗಗಳು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಇಲ್ಲಿ ಮೊದಲನೇದಾಗಿ ಯಾವ ರಾಸಾಯನಿಕ ಪಾತ್ವೆ ಬಹಳ ಮುಖ್ಯ ಅಂತ ನಾವು ನೋಡೋದಾದರೆ, ಈ ಒಂದು ಉಪವಾಸ ನಾವು ಮಾಡಿದಾಗ ಸರ್ಟು ಪಾತ್ವೆ ಅಂತ ಒಂದಿದೆ. ಆ ಪಾತ್ವೆಯ ಮುಖ್ಯ ಕೆಲಸ ಏನಂತಂದರೆ, ನಮ್ಮ ಜೀವಕೋಶಗಳಲ್ಲಿರುವ ಮೈಟೋಕಾಂಡ್ರಿಯಾ ಅಂತ ಒಂದು ಸೆಲ್ ಆರ್ಗನಲ್ಲಿದೆ. ಅದರ ಮುಖ್ಯ ಕೆಲಸ ನಮ್ಮ ದೇಹಕ್ಕೆ ಎನರ್ಜಿಯನ್ನು, ಶಕ್ತಿಯನ್ನು ನೀಡುವಂತಹದ್ದು. ಪ್ರತಿಯೊಂದು ರಾಸಾಯನಿಕ ಕ್ರಿಯೆಯಲ್ಲೂ ಈ ಮೈಟೋಕಾಂಡ್ರಿಯಾದಿಂದ ಬಿಡುಗಡೆಯಾಗುವ ATPಗಳು ಅಂತ ಇದೆ. ಅದು ಅಂದರೆ ಎನರ್ಜಿ ಪಾಕೆಟ್ ಅಂತ ಕರಿಬೋದು ನೀವು. ಅವುಗಳು ಬಹಳ ಮುಖ್ಯ. ಹಾಗಾಗಿ ಈ ಸರ್ಟು ಪಾತ್ವೆ ಯಾರು ಉಪವಾಸ ಮಾಡ್ತಾರೆ ಅವರಲ್ಲಿ ಸರ್ಟು ಪಾತ್ವೆ ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಆ್ಯಕ್ಟಿವೇಟ್ ಆಗಿ ಬಂದಂತೆ ಎನರ್ಜಿ ದೇಹದ ಎಲ್ಲ ಕಡೆ ಅದು ಬಿಡುಗಡೆ ಆಗ್ತಾ ಬರುತ್ತೆ. ಮತ್ತು ಪ್ರೋಟೀನ್ ಸಿಂಥಸಿಸ್ ದೇಹದಲ್ಲಿ ಹೆಚ್ಚು ಮಾಡ್ತಾ ಬರುತ್ತೆ. ಮತ್ತು ನಮ್ಮ DNAಲಿ ಏನಾದರೂ ತೊಂದರೆಗಳಾಗಿದ್ದರೆ ಅದನ್ನು ದುರಸ್ತಿ ಮಾಡ್ತಾ ಬರುತ್ತೆ, ರಿಪೇರ್ ಮಾಡ್ತಾ ಬರುತ್ತೆ. ಹಾಗಾಗಿ ಈ ಪಾತ್ವೆ ಆ್ಯಕ್ಟಿವೇಟ್ ಆಗ್ತಾ ಬರುತ್ತೆ. ಇದರ ಜೊತೆಲಿ AMPK pathway ಅಂತ ಒಂದಿದೆ. ಆ ಪಾತ್ವೆನೂ ಸಹ ಆ್ಯಕ್ಟಿವೇಟ್ ಆಗುತ್ತೆ. ಅದು ಬಹಳ ಪ್ರಮುಖವಾದ ಪಾತ್ವೆ. ನಮ್ಮ ದೇಹದ ದುರಸ್ತಿ ಆಗಿರ್ಬೋದು, ನಮ್ಮ ದೇಹದಲ್ಲಿ ಇನ್ಫ್ಲಮೇಷನ್, ಉರಿ ಊತ ಅದು ಕಡಿಮೆ ಆಗುವ ಹಾಗೆ ಮಾಡೋಂಥದ್ದೇ ಆಗಲಿ, ದುರಸ್ತಿ ಆಗಲಿ, ಪ್ರೋಟೀನ್ನ ಬಿಡುಗಡೆ ಮಾಡೋಂಥದ್ದೇ ಆಗಲಿ, ಮೈಟೋಕಾಂಡ್ರಿಯಾದ ಸಂಪೂರ್ಣ ಆರೋಗ್ಯ ನೋಡ್ಕೊಳ್ಳೋದೇ ಆಗಲಿ, ಇದಕ್ಕೆ AMPK ಪಾತ್ವೆನೂ ಸಹ ಬಹಳ ಮುಖ್ಯವಾದದ್ದು. ಇವೆರಡು ಹೆಚ್ಚಾಗ್ತಾ ಬರುತ್ತೆ. ಅಪ್ರೆಗ್ಯುಲೇಷನ್ ಅಂದರೆ ಬಹಳ ಹೆಚ್ಚಾಗಿ ಕಾರ್ಯನಿರ್ವಹಿಸ್ತಾ ಬರುತ್ತೆ. ಇನ್ನೊಂದು ಬಹಳ ಪ್ರಮುಖವಾದ ಪಾತ್ವೆ ಅಂದರೆ mTOR ಅಂತ. ಆ pathway mechanistic targeting of rapamycin ಅಂತ, ಈ ಪಾತ್ವೆ ಕಮ್ಮಿ ಆಗ್ತಾ ಬರುತ್ತೆ. ಅದು ಆಗಬೇಕು. ಅದಾದಾಗ ಏನಾಗುತ್ತೆ ಅಂದರೆ ಏಜಿಂಗ್ ಆಗುತ್ತಲ್ಲ, ನಮಗೆ ವಯಸ್ಸಾಗೋದು, ಅದು ಕಡಿಮೆ ಆಗ್ತಾ ಬರುತ್ತೆ. ಇದರ ಜೊತೆಗೆ ಇನ್ಸುಲಿನ್ ಸೆಕ್ರೇಷನ್ ಇದೆಯಲ್ಲ, ಅದು ತುಂಬ ಜಾಸ್ತಿ ಇರಲ್ಲ, ಒಂದು ಮಾಡ್ರೇಟ್ ಆಗುತ್ತೆ. ಮತ್ತು ಇನ್ಸುಲಿನ್ ಲೈಕ್ ಗ್ರೋತ್ ಫ್ಯಾಕ್ಟರ್ಗಳು ಅದರದ್ದು ಒಂದು ಕಡಿಮೆ ಆಗ್ತಾ ಬರುತ್ತೆ. ಹಾಗಾಗಿ ದೇಹದ ಸಂಪೂರ್ಣ ನಿಯಂತ್ರಣ ಮಾಡುವ ಶಕ್ತಿ ಇದಕ್ಕಿದೆ. ಯಾವಾಗ ನಾವು ಉಪವಾಸ ಮಾಡ್ತೀವಿ, ಇದರ ಜೊತೆ ಕೆಲವೊಂದು ಎಕ್ಸಸೈಸ್ ಮಾಡ್ತೀವಿ, ಒಳ್ಳೆಯ ಚಟುವಟಿಕೆಗಳಲ್ಲಿ ತೊಡಗ್ತೀವಿ, ಆಗ ಈ ಒಂದು ಪಾತ್ವೆ ಕಮ್ಮಿ ಆಗ್ತಾ ಬರುತ್ತೆ. ಇದು ಕಮ್ಮಿ ಆದರೆ ಆಟೋಫೇಜಿ ಎನ್ನುವ ಇನ್ನೊಂದು ರಾಸಾಯನಿಕ ಕ್ರಿಯೆ ಆ್ಯಕ್ಟಿವೇಟ್ ಆಗುತ್ತೆ. ಅದು ಬಹಳ ಮುಖ್ಯವಾದದ್ದು. ಅದಕ್ಕೆ ನಾನು ಯಾವಾಗಲೂ ಅನ್ಕೊಂತೀನಿ, ನಮ್ಮ ದೇಹವೇ ಒಂದು ಬ್ರಹ್ಮಾಂಡ ಇದ್ದಂಗೆ. ದೇಹದ ಒಳಗಡೆ ಹೊಕ್ಕಿ ನೀವು ಪ್ರತಿಯೊಂದು ನೋಡ್ತಾ ಬಂದರೆ ಆಶ್ಚರ್ಯದ ಮೇಲೆ ಆಶ್ಚರ್ಯ ಆಗ್ತಾ ಇರುತ್ತೆ. ಅಯ್ಯೋ, ಇಷ್ಟು ಅದ್ಭುತವಾಗಿದೆಯಾ, ಇಷ್ಟು ಚೆನ್ನಾಗಿ ನಮ್ಮ ದೇಹ ಕಾರ್ಯನಿರ್ವಹಿಸ್ತಾ ಇದೆಯಾ, ಇಷ್ಟೊಂದು ಕಾಂಪ್ಲೆಕ್ಸ್ ಅಂತಂದರೆ ಅತ್ಯಂತ ಸಂಕೀರ್ಣವಾದ ಪ್ರಕ್ರಿಯೆಗಳು ದೇಹದಲ್ಲಿ ನಡೀತಾ ಇರುತ್ತೆ. ಒಂದು ಯಾವುದು ಬಹಳ ಮುಖ್ಯವಾದದು ಅದು ಆ್ಯಕ್ಟಿವೇಟ್ ಆಗುತ್ತೆ, ಯಾವುದು ಬೇಡ ಅದು ಸಪ್ರೆಸ್ ಆಗುತ್ತೆ. ಅಂದರೆ ಆ್ಯಕ್ಟಿವೇಟ್ ಅಂದರೆ ಕ್ರಿಯೆಗೊಳ್ಳೋದು, ಇನ್ನು ಸಪ್ರೆಸ್ ಅಂದರೆ ಅದು ಹಾಗೆ ಆಗದೇ ಇದ್ದ ಹಾಗೆ ಅದನ್ನು ತಡೆಗಟ್ಟೋದು. ಈ ಥರದ ಎಲ್ಲದನ್ನು ಒಳಗಡೆ ಬಹಳ ಸುವ್ಯವಸ್ಥಿತವಾಗಿ ನಿಯಂತ್ರಣದಲ್ಲಿ ಇರುತ್ತೆ. ಈಗ mTOR pathway ಅದು ಸಪ್ರೆಸ್ ಕಡಿಮೆ ಆಯಿತು ಅಂದರೆ ಆಟೋಫೇಜಿ ಎನ್ನುವ ಒಂದು ಬಹಳ ಪ್ರಮುಖವಾದ ಕ್ರಿಯೆ ಆರಂಭ ಆಗುತ್ತೆ. ಆಟೋಫೇಜಿಯ ಬಹಳ ಮುಖ್ಯವಾದ ಕೆಲಸ ಏನಂದರೆ ದೇಹದಲ್ಲಿ ಇರುವಂತಹ ಕ್ಯಾನ್ಸರ್ ಅಕಸ್ಮಾತ್ ದೇಹದಲ್ಲಿ ಹಾಳಾಗಿರುವ ಈ ಜೀವಕೋಶಗಳನ್ನು ನಾಶ ಮಾಡೋಂಥದ್ದು ಆಟೋಫೇಜಿ. ಅದು ಏನು ಮಾಡುತ್ತೆ ಅಂದರೆ ಜೀವಕೋಶಗಳನ್ನು ಒಡೆದು ಬಿಡುತ್ತೆ. ಅದರಲ್ಲಿ ಏನೇನು ಕಾಂಪೊನೆಂಟು ತುಂಬ ಚೆನ್ನಾಗಿರುತ್ತೆ ಅದನ್ನ ಪುನಃ ಯೂಸ್ ಮಾಡ್ಕೊಳ್ಳುತ್ತೆ. ಏಕೆಂತಂದರೆ ಅಲ್ಲಿಯವರೆಗೂ ಯಾಕೆ ಆಟೋಫೇಜಿ ಆ್ಯಕ್ಟಿವೇಟ್ ಆಗಿರಲ್ಲ ಅಂದರೆ ಸತತವಾಗಿ ನಾವು ಆಹಾರ ಸೇವನೆ ಮಾಡೋದ್ರಿಂದ ಆಟೋಫೇಜಿಗೆ ಅವಕಾಶನೇ ಇರೋದಿಲ್ಲ. ಇಲ್ಲಿ ಯಾವಾಗ ನಾವು ಆಹಾರ ಸೇವನೆಯನ್ನು ನಿಲ್ಲಿಸ್ತೀವಿ, ದೇಹಕ್ಕೆ ಶಕ್ತಿ ಬೇಕು. ಅವಾಗೇನು ಮಾಡುತ್ತೆ ದೇಹ ಒಂದು ಪ್ರಯಾರಿಟಿ ಥರ ಈಗೇನು ಮಾಡುತ್ತೆ, ಯಾವುದು ಹಾಳಾಗಿರುತ್ತೆ ಅದನ್ನ ನಾಶ ಮಾಡಿಬಿಡುತ್ತೆ. ಅವಾಗೇನಾಗುತ್ತೆ, ದೇಹದಲ್ಲಿ ಶಕ್ತಿಯ ವ್ಯಯ ಇದೆಯಲ್ಲ ಅದು ಕಡಿಮೆ ಆಗ್ತಾ ಬರುತ್ತೆ. ಅಂದರೆ ಯಾವ್ದು ಚೆನ್ನಾಗಿದೆ ಅದಕ್ಕೆ ಮಾತ್ರ ಶಕ್ತಿ ಹೋಗಬೇಕು, ಯಾವುದು ಹಾಳಾಗಿದೆ, ಯಾವುದು ನಮ್ಮ ದೇಹಕ್ಕೆ ಪೂರಕವಲ್ಲದೆ ಇರೋದು ಅದನ್ನು ನಾಶ ಮಾಡೋದು. ಈ ಥರ ಒಂದು ಡಿವೈಡ್ ಮಾಡಿ ಅದನ್ನು ನೋಡೋ ಅಂತಹದ್ದು ಆ ಒಂದು ಕ್ರಿಯೆನ ಆಟೋಫೇಜಿ. ಅದು ಯಾವುದು ಹಾಳಾಗಿರುತ್ತೆ ಅಂತ ಜೀವಕೋಶಗಳನ್ನು ಒಡೆದು ಬಿಡುತ್ತೆ. ಅಲ್ಲಿ ಇರುವಂತಹ ಇಂಪಾರ್ಟೆಂಟು ಏನು ಪುನಃ ಯೂಸ್ ಆಗುತ್ತೆ ಅದನ್ನು ವಾಪಸ್ ತಗೊಳುತ್ತೆ, ಮಿಕ್ಕದನ್ನು ನಾಶ ಮಾಡುತ್ತೆ. ಹೀಗಾಗಿ ಆಟೋಫೇಜಿ ಎನ್ನುವ ಕ್ರಿಯೆಯಿಂದಾಗಿ ಕ್ಯಾನ್ಸರ್ ಜೀವಕೋಶಗಳನ್ನು ತಡೆಗಟ್ಬೋದು, ಉಪವಾಸದಿಂದ ಕ್ಯಾನ್ಸರ್ ಬರದಿದ್ದ ಹಾಗೆ ತಡೆಗಟ್ಬೋದು ಅಂತ ವಿಜ್ಞಾನಿಗಳು, ಜಪಾನಿನ ವಿಜ್ಞಾನಿಗಳು ತಿಳಿಸಿದ್ದಾರೆ. ಇದಕ್ಕಾಗಿ ಅವರಿಗೆ ನೊಬೆಲ್ ಒಂದು ಪಾರಿತೋಷಕವೂ ಸಹ ಬಂದಿದೆ. ಉಪವಾಸ ಪ್ರಕ್ರಿಯೆಯನ್ನು ಯಾರು ಮಾಡ್ತಾ ಬರ್ತಾರೆ ಅವರ ಜೀವನದಲ್ಲಿ, ಅಂತಹ ವ್ಯಕ್ತಿಗಳಿಗೆ ಬಹಳಷ್ಟು ಕಾಯಿಲೆಗಳು ಬರದಿದ್ದ ಹಾಗೆ ತಡೆಗಟ್ಟುವ ಎಲ್ಲ ಸಾಧ್ಯತೆಗಳು ಇದೆ ಅಂತ. ಹಾಗಾಗಿ ತಕ್ಷಣ ಕೇಳ್ಬೋದು ನೀವು, ನಾವು ಉಪವಾಸ ಮಾಡ್ತಾ ಇದ್ರವರು ಅವರಿಗೆ ಕ್ಯಾನ್ಸರ್ ಬಂತು ಅಂದರೆ ಬೇರೆ ಬೇರೆ ಕಾರಣಗಳಿರ್ಬೋದು. ಆದರೆ ಉಪವಾಸವನ್ನು, ಒಳ್ಳೆಯ ಸಸ್ಯಾಹಾರವನ್ನು, ಒಂದು ಒಳ್ಳೆಯ ಜೀವನ ಶೈಲಿ, ಆಹಾರ ಕ್ರಮ, ಹವ್ಯಾಸಗಳನ್ನು ಯಾವ ವ್ಯಕ್ತಿ ಇಟ್ಕೊಂಡಿರ್ತಾನೆ ಅವನಿಗೆ ಕ್ಯಾನ್ಸರ್ ಬರುವ ಸಾಧ್ಯತೆ ತುಂಬಾ ಕಮ್ಮಿ. ಅಥವಾ ಫ್ಯಾಮಿಲಿಯಿಂದ ಏನಾದರೂ ಇನ್ಹೆರಿಟೆಡ್ ಆಗಿದ್ರೂ ಸಹ ಅದು ಬರದಿದ್ದ ಹಾಗೆ, ಬೇಗ ಬರದಿದ್ದ ಹಾಗೆ ಪೋಸ್ಟ್ಪೋನ್ ಆಗುವಂತಹ ಸಾಧ್ಯತೆಗಳು ಇದೆ. ಹಾಗಾಗಿ ಉಪವಾಸ ಅನ್ನೋದಿದೆಯಲ್ಲ ಒಂಥರ ದಿವ್ಯೌಷಧ ಅಂತ ನಾವು ಹೇಳ್ಬೋದು. ಅದಕ್ಕೋಸ್ಕರ ನೋಡಿ, ಹಿಂದಿನ ಕಾಲದಲ್ಲಿ ನಮ್ಮ ಹಿರಿಯರು ಹೇಳ್ತಾ ಇದ್ರಲ್ವಾ, ಒಪ್ಪತ್ತು ಉಂಡವ ಯೋಗಿ, ಎರಡೊತ್ತು ಉಂಡವ ಭೋಗಿ, ಮೂರೊತ್ತು ಉಂಡವ ರೋಗಿ, ನಾಲ್ಕೊತ್ತು ಉಂಡವನನ್ನು ಹೊತ್ತುಕೊಂಡು ಹೋಗಿ ಅಂತ.
ಈ ಒಂದು ಅವರ ಒಂದು ಅನುಭವದ ಆಧಾರದ ಮೇಲೆ ಅವರು ಹೇಳ್ತಾ ಇದ್ರು, ಯಾರು ಉಪವಾಸ ಮಾಡ್ತಾರೆ ಅವ್ರು ತುಂಬ ಚೆನ್ನಾಗಿರ್ತಾರೆ, ಯಾರು ಜಾಸ್ತಿ ತಿಂತಾರೆ ಅವರಿಗೆ ಕಾಯಿಲೆಗಳು ಕಟ್ಟಿಟ್ಟ ಬುತ್ತಿ ಅಂತ. ಹಾಗಾಗಿ ಈ ಎಲ್ಲ ಪ್ರಕ್ರಿಯೆಗಳು ನಡೆಯೋದ್ರಿಂದ ನಮ್ಮ ದೀರ್ಘಾಯಸ್ಸು ಚೆನ್ನಾಗಿರುತ್ತೆ. ಇದರ ಜೊತೆಯಲ್ಲಿ ನಮ್ಮ ದೇಹದಲ್ಲಿ ಯಾವ್ದ್ಯಾವುದು ಜೀವಕೋಶಗಳ ನಾಶ ಆಗಿರುತ್ತೆ ಅವುಗಳನ್ನು ದುರಸ್ತಿ ಮಾಡೋದು ಸಹ ಈ ಒಂದು ಉಪವಾಸದಿಂದ ನಾವು ಮಾಡ್ಬೋದು. ಇದರ ಜೊತೆಯಲ್ಲಿ ನಾವು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ, ಎಕ್ಸಸೈಸ್ ಅಂತ ಅನ್ಬೋದು, ಅದು ಯಾವುದಾದ್ರೂ ಆಗಿರ್ಬೋದು, ಅವುಗಳನ್ನು ಮಾಡೋದು. ಮತ್ತು ನ್ಯೂಟ್ರಿಟಿವ್ ಡಯೆಟ್ ಅಂತ ಏನಿದೆ, ಒಳ್ಳೆಯ ಸಸ್ಯಾಹಾರ, ಅದರಲ್ಲಿ ಪೌಷ್ಟಿಕಾಂಶದಿಂದ ಕೂಡಿದ ಸಸ್ಯಾಹಾರ, ಇದನ್ನು ಸೇವನೆ ಮಾಡೋದು. ಇದರ ಜೊತೆಯಲ್ಲಿ ಒಳ್ಳೆಯ ನಿದ್ದೆ, ಸುಮಾರು 6ರಿಂದ 7 ಗಂಟೆಗಳ ಸತತ ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೇ ಇದ್ದ ಹಾಗೆ ನಿದ್ದೆಯನ್ನು ಮಾಡೋದು. ಇದೆಲ್ಲ ಮಾಡೋದ್ರಿಂದನೂ ಸಹ ಈ ಒಂದು ದೇಹದಲ್ಲಿ ಉಂಟಾಗುತ್ತಿರುವಂತಹ ಎಲ್ಲ ಡ್ಯಾಮೇಜ್ಗಳನ್ನು ದೇಹ ರಿಪೇರ್ ಮಾಡ್ತಾ ಬರುತ್ತೆ. ಇನ್ನು ನಮ್ಮ ಮೆದುಳನ್ನು ನೋಡೋದಾದರೆ ಮೆದುಳು, ಹೃದಯ ಬಹಳ ಮುಖ್ಯ ನಮ್ಮ ದೀರ್ಘಾಯಸ್ಸಿನಲ್ಲಿ. ಮೆದುಳಿನ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾನು ಈಗಾಗಲೇ ತಿಳಿಸಿದ ಹಾಗೆ ಸುಮಾರು 7 ಗಂಟೆಗಳ ಕಾಲ ನಮಗೆ ವಿಶ್ರಾಂತಿ ಬೇಕು, ನಿದ್ರೆಯ ಅವಶ್ಯಕತೆ ಇದೆ. ಕಾರಣ ಆ ಸಂದರ್ಭದಲ್ಲಿ ನಿದ್ರೆ ಮಾಡಿದಾಗ ಮೆಲೋಟನಿನ್ ಅಂತ ಒಂದು ಹಾರ್ಮೋನು ಬಿಡುಗಡೆಯಾಗುತ್ತೆ. ಇದು ಒಂದು ಮ್ಯಾಜಿಕ್ ಹಾರ್ಮೋನು. ಬಹಳಷ್ಟು ವಿಡಿಯೋಗಳಲ್ಲಿ ನಾನು ಅದನ್ನು ತಿಳಿಸಿದ್ದೀನಿ ಸಂಪೂರ್ಣವಾಗಿ ಮೆಲೋಟನಿನ್ ಬಗ್ಗೆ. ಹಾಗಾಗಿ ಮೆಲೋಟನಿನ್ ಹಾರ್ಮೋನ್ ಬಿಡುಗಡೆಯಾಗುತ್ತೆ. ಅದು ಆ್ಯಂಟಿ ಏಜಿಂಗ್ ಹಾರ್ಮೋನ್ ಅಂತ ಆಲ್ರೆಡಿ ವಿಜ್ಞಾನಿಗಳು ಅದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಹಾಗಾಗಿ ಯಾವ ವ್ಯಕ್ತಿ ಒಳ್ಳೆಯ ವಿಶ್ರಾಂತಿ ಪಡಿತಾನೆ, ಯಾವುದೇ ಒಂದು ಡಿಸ್ಟರ್ಬೆನ್ಸ್ ಇಲ್ಲದೆ ಅವನು 6 ಗಂಟೆಗಳ ಕಾಲ ನಿದ್ರಿಸ್ತಾನೆ, ಅವನ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ, ಅವನು ದೀರ್ಘಾಯುಷ್ಯನಾಗಿರ್ತಾನೆ. ಇದರ ಜೊತೆಯಲ್ಲಿ ಮೆದುಳಿಗೆ ಪೂರಕವಾದ ಕೆಲವೊಂದು ಆಹಾರಗಳನ್ನು ನಾವು ಸೇವನೆ ಮಾಡಬೇಕು. ಅದರಲ್ಲೂ ಬಹಳ ಪ್ರಮುಖವಾದದ್ದು ಒಮೆಗಾ-3 ಫ್ಯಾಟಿ ಆ್ಯಸಿಡ್ ಅಂತ. ಅದು ಹೆಚ್ಚಾಗಿ ಅಗಸೆ ಬೀಜದಲ್ಲಿರುತ್ತೆ, ಕಡಲೆಕಾಯಲ್ಲಿ, ಎಳ್ಳು, ಈ ಥರ ಬೀಜಗಳು ಅಂತ ನಾವು ಹೇಳ್ತೀವಿ, ಬಯೋಟಿನೇಟೆಡ್ ರಿಚ್ಗಳು. ಇದರ ಜೊತೆ ಇದರಲ್ಲಿ ಒಮೆಗಾ-3ನೂ ಸಹ ಇರುತ್ತೆ. ಹಾಗಾಗಿ ಇವುಗಳನ್ನು ಸೇವನೆ ಮಾಡೋದ್ರಿಂದ ಚಿಯಾ ಸೀಡ್ ಆಗಿರ್ಬೋದು, ಬೇರೆ ಬೇರೆ ಥರದ್ದು ಕುಂಬಳಕಾಯಿ ಬೀಜ, ಆಮೇಲೆ ಸೂರ್ಯಕಾಂತಿ ಬೀಜ, ಈ ಥರದ ಬೀಜಗಳೆಲ್ಲ ಸಿಕ್ಕುತ್ತಲ್ಲ, ಇವುಗಳ ಸೇವನೆ ಮಾಡೋದ್ರಿಂದ ಮೆದುಳು ಚುರುಕಾಗಿರುತ್ತೆ. ಮೆದುಳು ಚುರುಕಾಗಿದ್ದರೆ ಈ ಏಜಿಂಗ್ ಏನಾಗ್ತಾ ಇರುತ್ತೆ ಅದು ಕಡಿಮೆ ಆಗ್ತಾ ಬರುತ್ತೆ. ಇದರ ಜೊತೆಗೆ ಹೃದಯದ ಆರೋಗ್ಯನೂ ಬಹಳ ಮುಖ್ಯ ಅಂತ ಅನಿಸುತ್ತೆ. ಹಾಗಾಗಿ ಹೃದಯದ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ನಾವು ಸೇವಿಸುವ ಕೊಬ್ಬಿನ ಅಂಶದಲ್ಲಿ ಕೊಬ್ಬು ಒಳ್ಳೆಯ ಕೊಬ್ಬಾಗಿರಬೇಕು. ತುಪ್ಪವನ್ನು ಸೇವನೆ ಮಾಡ್ಬೋದು. ಟ್ರಾನ್ಸ್ ಫ್ಯಾಟ್ ಅದರ ಸೇವನೆ, ವನಸ್ಪತಿ ಆಗ್ಬೋದು, ಇದರಗಳ ಸೇವನೆ ಬೇಡ. ಇದರ ಜೊತೆ ಹೈ ಕ್ಯಾಲೋರಿ ಡಯಟ್, ಹೆಚ್ಚು ಕಾರ್ಬೋಹೈಡ್ರೇಟ್ ಇರೋ ಅಂಥದ್ದನ್ನು ನಾವು ಸೇವನೆಯನ್ನು ಕಡಿಮೆ ಮಾಡ್ತಾ ಬರಬೇಕು. ಈ ರೀತಿ ನಮ್ಮ ಆಹಾರದಲ್ಲಿ ಮತ್ತು ಚಟುವಟಿಕೆಯಿಂದ ನಾವು ಸದಾಕಾಲ ಕೂಡಿದ್ದಾಗ ಏನಾಗುತ್ತೆ, ನಮ್ಮ ಹೃದಯ ಚೆನ್ನಾಗಿರುತ್ತೆ, ನಮ್ಮ ಮೆದುಳು ಚೆನ್ನಾಗಿರುತ್ತೆ. ಹಾಗಾಗಿ ದೀರ್ಘಾಯುಸ್ಸು ನಮಗೆ ಹೆಚ್ಚಾಗಬೇಕು ಅಂತಂದರೆ ಅದು ನಮ್ಮ ಹವ್ಯಾಸ ಆಗಿರ್ಬೋದು, ನಮ್ಮ ಜೀವನ ಶೈಲಿ ಆಗಿರ್ಬೋದು, ನಮ್ಮ ಆಹಾರ ಪದ್ಧತಿಯಿಂದ ನಾವು ದೀರ್ಘಾಯುಸ್ಸವನ್ನು ಪಡಿತಾ ಬರಬಹುದು.
ಇದರಲ್ಲಿ ನಿದ್ರೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ, ಸಸ್ಯಾಹಾರಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ, ನೀರನ್ನು ಹೆಚ್ಚಾಗಿ ಸೇವನೆ ಮಾಡಬೇಕು, ಮೆದುಳಿಗೆ ಪೂರಕವಾದಂಥ ಆಹಾರಗಳನ್ನು ಸೇವನೆ ಮಾಡಬೇಕು. ಇದರ ಜೊತೆಗೆ ದೇಹದಲ್ಲಿ ಇನ್ಫ್ಲಮೇಷನ್ ಆಗದೇ ಇದ್ದ ಹಾಗೆ, ಅಂದರೆ ಯಾವ ಸಂದರ್ಭದಲ್ಲಿ ಇನ್ಫ್ಲಮೇಷನ್ ಆಗುತ್ತೆ ಅಂದರೆ ನಾವು ಜಂಕಾಹಾರ ಸೇವನೆ ಮಾಡಿದಾಗ, ಟ್ರಾನ್ಸ್ಫ್ಯಾಟನ್ನ ಸೇವನೆ ಮಾಡಿದಾಗ, ಮತ್ತು ನಾವು ಸೇವಿಸುವ ಆಹಾರದಲ್ಲಿ ಕಲಬೆರಕೆ ಇದ್ದಾಗ, ರಾಸಾಯನಿಕಗಳಿದ್ದಾಗ, ಕೀಟನಾಶಕಗಳು ಇದ್ದಂತಹ ಸಂದರ್ಭದಲ್ಲಿ ರಾಸಾಯನಿಕಗಳನ್ನು ಬಳಸ್ತೀವಿ, ಅದು ದೇಹಕ್ಕೆ ಹೋದಂಥ ಸಂದರ್ಭದಲ್ಲಿ ದೇಹದಲ್ಲಿ ಇನ್ಫ್ಲಮೇಷನ್ ಜಾಸ್ತಿ ಆಗ್ತಾ ಬರುತ್ತೆ. ಯಾವ ವ್ಯಕ್ತಿಗೆ ಈ ಇನ್ಫ್ಲಮೇಷನ್ ಅಥವಾ ಉರಿ ಊತ ಜಾಸ್ತಿ ಇರುತ್ತೆ ಅವನ ಆಯಸ್ಸು ಕಡಿಮೆ ಆಗ್ತಾ ಬರುತ್ತೆ. ನೋಡೋಕ್ಕೆ ಚೆನ್ನಾಗೇ ಇರ್ತಾನೆ, ಆದರೆ ಇದ್ದಕ್ಕಿದ್ದ ಹಾಗೆ ಅವನಿಗೇನೋ ಒಂದು ತೊಂದರೆ ಆಯಿತು ಅಂತೇಳಿ ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತ ಹೇಳ್ತಾರೆ. ಅವನು ಕಿಡ್ನಿ ವರ್ಕ್ ಆಗ್ತಿರಲಿಲ್ಲ, ಲಿವರ್ ಡ್ಯಾಮೇಜ್ ಆಗಿತ್ತು, ಈಗ ನೋಡಿದ್ರು ನೋಡೋಕ್ಕೆ ಚೆನ್ನಾಗೇ ಇದ್ದಪ್ಪ, ಆದರೆ ನೋಡಿದ್ರೆ ಅವನ ಲಂಗ್ಸ್ ಸರಿಗೆ ವರ್ಕ್ ಆಗ್ತಿಲ್ಲ, ಕಿಡ್ನಿ ವರ್ಕ್ ಆಗ್ತಿಲ್ಲ, ಲಿವರ್ ಡ್ಯಾಮೇಜ್ ಆಗಿದೆ. ಹೀಗಾಗಿ ಇದನ್ನು ಮಲ್ಟಿ ಆರ್ಗನ್ ಫೇಲ್ಯೂರ್ ಅಂತಾರೆ. ಇದಕ್ಕೆ ಒಂದು ಬಹಳ ಪ್ರಮುಖವಾದ ಕಾರಣ ಅಂದರೆ ಉರಿ ಊತ ಅಥವಾ ಇನ್ಫ್ಲಮೇಷನ್. ಇದು ಕಡಿಮೆ ಆಗಬೇಕು ಅಂತಂದರೆ ನಮ್ಮ ಆಹಾರ ಆಗ್ಬೋದು, ನಮ್ಮ ಜೀವನ ಶೈಲಿ ಇದೆಲ್ಲ ಅದ್ಭುತವಾಗಿದ್ದಾಗ ನಾವು ಈ ಉರಿ ಊತ ಆಗದಿದ್ದ ಹಾಗೆ ತಡೆಗಟ್ಬೋದು. ಹಾಗಾಗಿ ಇದರ ಜೊತೆ ನಮ್ಮ ದೀರ್ಘಾಯುಷ್ಯು ಅಥವಾ ಚೆನ್ನಾಗಿ ಹೆಲ್ತಿಯಾಗಿ ಬಹಳಷ್ಟು ಕಾಲ ಬದುಕಬೇಕು ಅಂತಂದಾಗ ನಮ್ಮ ವರ್ಣತಂತುವಿನ ತುದಿಯಲ್ಲಿರುವ ಟೀಲೋಮಿಯರ್ಸ್ಗಳಂತ ಇದೆ, ಅದು ವರ್ಣತಂತುಗಳನ್ನು ರಕ್ಷಣೆ ಮಾಡುವಂತಹದ್ದು ಒಂದು ಸ್ಟ್ರಕ್ಚರ್, ಅದು ಕ್ಯಾಪ್ ಥರ, ಅದು ಟೋಪಿ ಥರ. ಈ ಯಾವುದೇ ರೀತಿ ವರ್ಣತಂತುಗಳಿಗೆ ತೊಂದರೆ ಆಗಬಾರ್ದು ಅಂತ ವರ್ಣತಂತುವಿನ ಒಳಗಡೆ DNA ಇರುತ್ತೆ. ಹಾಗಾಗಿ ಇವುಗಳು ಅದರ ಒಂದು ಏನು ಒಂದು ಸ್ಟ್ರಕ್ಚರ್ ಇದೆ ಅದು ನಾಶ ಆಗದಿದ್ದ ಹಾಗೆ ತಡೆದಾಗ ಮನುಷ್ಯ ಆಟೋಮೆಟಿಕ್ಕಾಗಿ ಆಯಸ್ಸು ವೃದ್ಧಿ ಆಗ್ತಾ ಬರುತ್ತೆ. ಯಾವಾಗ ಈ ಟಿಲೋಮಿಯರ್ಗಳು ನಾಶ ಆಗ್ತಾ ಬರುತ್ತೆ, ಸೆಲ್ಯುಲಾರ್ ಸೆನಸೆನ್ಸ್ ಅಂತ ಅದನ್ನ ಕರಿತೀವಿ. ಅಂದರೆ ಅದು ಡಿಗ್ರೇಡ್ ಆದಂಗೆ ಅದೊಂದು ಸಿಗ್ನಲ್ ಕೊಡುತ್ತೆ ದೇಹಕ್ಕೆ, ಓ ಈಗ ನೀನು ನಾಶ ಆಗಬೇಕು, ಈ ಜೀವಕೋಶದ ಆಯಸ್ಸು ಮುಗೀತು ಅಂತೇಳಿ. ಹಾಗಾಗಿ ಅದು ಆಗದೇ ಇದ್ದಾಗೆ ತಡೆಗಟ್ಟಬೇಕು ಅಂತಂದರೆ ನಮ್ಮ ಆಹಾರ ಕ್ರಮ ಚೆನ್ನಾಗಿರಬೇಕು, ನಮ್ಮ ಜೀವನ ಶೈಲಿ ಚೆನ್ನಾಗಿರಬೇಕು, ನಮ್ಮ ಹವ್ಯಾಸಗಳು ಚೆನ್ನಾಗಿರಬೇಕು. ಸ್ಮೋಕಿಂಗ್ ಆಗ್ಬೋದು, ಆಲ್ಕೋಹಾಲ್ ಆಗ್ಬೋದು, ಖಂಡಿತವಾಗ್ಲೂ ಇದು ಏಜಿಂಗ್ನ ಆಕ್ಸಿಲರೇಟ್ ಮಾಡ್ತಾ ಬಂದ್ಬಿಡುತ್ತೆ, ಜಾಸ್ತಿ ಮಾಡ್ತಾ ಬರುತ್ತೆ. ನೀವು ನೋಡಿರ್ಬೋದು, ಸಾಮಾನ್ಯವಾಗಿ ಸತತವಾಗಿ ಒಂದು ಕುಡಿಯೋದು ಅಥವಾ ಸ್ಮೋಕ್ ಮಾಡೋ ಅಂಥವ್ರಿಗೆ ಗ್ರೇ ಹೇರ್ಗಳು ಬೇಗ, ಸ್ಕಿನ್ನೆಲ್ಲ ಬಹಳ ಬೇಗ ಸುಕ್ಕಾಗಿರುತ್ತೆ. ಅದೇ ಒಳ್ಳೆಯ ಅಭ್ಯಾಸಗಳನ್ನು ಇಟ್ಟುಕೊಂಡ ಅದೇ ವಯಸ್ಸಿನ ಅವನ ಸ್ನೇಹಿತನನ್ನು ನಾನು ನೋಡಿದಾಗ ಅನಿಸುತ್ತೆ, ಇವರಿಗೆ ತುಂಬ ಏಜ್ ಆದಂಗೆ ಕಾಣ್ತಾ ಇದೆ, ಇವ್ರು ನೋಡ್ರೆ ಇನ್ನೂ ಯಂಗ್ ಥರ ಇದ್ದಾರೆ ಅಂತ ನಾವು ಅನ್ಬೋದು. ಕಾರಣ ಈ ಎಲ್ಲ ಒಂದು ಹವ್ಯಾಸಗಳು ಏನಿದೆ ಅದು ಎಲ್ಲೋ ಒಂದು ಕಡೆ ನಮ್ಮ ಆಯುಸ್ಸನ್ನು ನಿರ್ಧಾರ ಮಾಡುತ್ತೆ. ಹಾಗಾಗಿ ದೀರ್ಘಾಯಸ್ಸು ಅದು ಹೆಲ್ತಿಯಾಗಿರಬೇಕು, ಆರೋಗ್ಯವಂತನಾಗಿ ಇರಬೇಕು, ದೀರ್ಘಾಯಸ್ಸನ್ನು ಹೊಂದಬೇಕು ಅಂತಂದರೆ ನಾವು ಇದರ ಎಲ್ಲದರ ಕಡೆ ಹೆಚ್ಚಿನ ಗಮನ ಕೊಟ್ಟಾಗ ಮಾತ್ರ ನಾವು ಒಂದು ದೀರ್ಘಾಯಸ್ಸನ್ನು ಹೊಂದಿರ್ಬೋದು, ಜೊತೆಗೆ ಜೊತೆಯಲ್ಲಿ ಆರೋಗ್ಯವನ್ನು ಸಹ ಹೊಂದಬಹುದು. ಆರೋಗ್ಯವಂತರಾಗಿದ್ದುಕೊಂಡು ಯಾರ ಮೇಲೂ ನಾವು ಅವಲಂಬಿತರಾಗದಂತೆ ನಾವು ಜೀವನವನ್ನು, ಉತ್ತಮವಾದ ಜೀವನವನ್ನು ನಡೆಸ್ತಾ ಬರಬಹುದು. ನಮಸ್ಕಾರ.